ನವರಾತ್ರಿಯ ಪರ್ವಕಾಲದಲ್ಲಿ ದೇವಿಯ ಆರಾಧನೆ ಅತ್ಯಂತ ವೈಶಿಷ್ಟ್ಯ. 8ನೇ ದಿನದಂದು ದೇವಿಯನ್ನು ಮಹಾಗೌರಿ ರೂಪದಲ್ಲಿ ಆರಾಧಿಸುವುದು ಪ್ರತೀತಿ. ಮಹಾಗೌರಿ ರೂಪವು ದೇವಿಯ ಅತ್ಯಂತ ಸೌಂದರ್ಯವತಿಯಾಗಿರುವ ರೂಪವಾಗಿದೆ. ಆಕೆಯ ಬಣ್ಣ ಹಿಮದಷ್ಟು ಬಿಳಿಯಾಗಿದೆ. ಶ್ವೇತ ವಸ್ತ್ರಧಾರಿಯಾಗಿರುವ ದೇವಿಯು ಭಕ್ತರಿಗೆ ಅನುಗ್ರಹಿಸುವ ದೇವತೆ. ದೇವಿಯು 4 ಕೈಗಳು ಮತ್ತು 3 ಕಣ್ಣುಗಳನ್ನು ಹೊಂದಿರುವ ಈ ರೂಪವು ಶಾಂತಿ ಮತ್ತು ಜ್ಞಾನದ ಸೂಚಕವಾಗಿದೆ. ಮಹಾಗೌರಿಯ ಆರಾಧನೆಯಿಂದ ಅಲೌಕಿಕ ಸಿದ್ಧಿಗಳು ಪ್ರಾಪ್ತಿಯಾಗುತ್ತದೆ ಎಂಬುದು ನಮ್ಮೆಲ್ಲರ ನಂಬಿಕೆಯಾಗಿದೆ. ನವರಾತ್ರಿಯ ವಿಶೇಷ ದಿನದಂದು ಶಕ್ತಿ ದೇವತೆ ಬಾದಾಮಿಯ ಬನಶಂಕರಿ ದೇವಿಯ ದರ್ಶನವನ್ನು ನಾವೆಲ್ಲರೂ ಮಾಡೋಣ ಬನ್ನಿ. ಚಾಲುಕ್ಯರ ಕಾಲದಿಂದಲೂ ಬಾದಾಮಿ ಶ್ರೀ ಬನಶಂಕರಿ ದೇವಿಯ ಆರಾಧನೆ ನಡೆದುಕೊಂಡು ಬಂದಿದೆ. ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿರುವ ಬನಶಂಕರಿ ದೇವಸ್ಥಾನವು ಉತ್ತರ ಕರ್ನಾಟಕದ ಪ್ರಸಿದ್ಧ ಶಕ್ತಿಪೀಠವಾಗಿದೆ. ಲಕ್ಷಾಂತರ ಭಕ್ತರು ಇಲ್ಲಿಗೆ ಬಂದು ಬನಶಂಕರಿ ಮಾತೆಯನ್ನು ತಮ್ಮ ಕುಲದೇವತೆ ಎಂದು ಪೂಜಿಸುತ್ತಾರೆ. ಕ್ರಿಸ್ತಶಕ 603ರಲ್ಲಿ ರಾಜ ಜಗದೇಕಮಲ್ಲ ಈ ದೇವಾಲಯವನ್ನು ನಿರ್ಮಿಸಿ ಬನಶಂಕರಿ ದೇವಿಯ ವಿಗ್ರಹವನ್ನು ಸ್ಥಾಪಿಸಿದನು. ಬನಶಂಕರಿ ದೇವಿಯನ್ನು ಕಲ್ಯಾಣ ಚಾಲುಕ್ಯರ ರಾಜವಂಶದ ಕುಲದೇವತೆ ಎಂದು ಪರಿಗಣಿಸಲಾಗಿದೆ. 1750ರಲ್ಲಿ ಈ ದೇವಸ್ಥಾನವನ್ನು ಪುನಃ ನಿರ್ಮಿಸಲಾಯಿತು. ನವರಾತ್ರಿಯ ಸಂದರ್ಭದಲ್ಲಿ ಬನಶಂಕರಿ ದೇವಿಯನ್ನು ವಿಶೇಷ ಆಭರಣ ಮತ್ತು ವಸ್ತ್ರಗಳಿಂದ ಅಲಂಕರಿಸಲಾಗುತ್ತದೆ. ಈ ಸಂದರ್ಭದಲ್ಲಿ ದೇವಿಯ 9 ಅದ್ಭುತ ರೂಪಗಳ ದರ್ಶನ ಪಡೆಯಲು ಲಕ್ಷಾಂತರ ಭಕ್ತರು ಇಲ್ಲಿಗೆ ಬರುತ್ತಾರೆ. ಬಾದಾಮಿಯ ಬನಶಂಕರಿ ದೇವಸ್ಥಾನಕ್ಕೆ ತನ್ನದೇ ಆದ ಐತಿಹಾಸಿಕ ಹೆಜ್ಜೆ ಗುರುತುಗಳನ್ನು ನಾವು ನೋಡಬಹುದು.
ಸ್ಕಂದ ಪುರಾಣವು badami banashankari ಚಾಲುಕ್ಯ ಮತ್ತು ನೆರೆಯ ರಾಜ್ಯಗಳ ರಾಜರ ಪೋಷಕ ದೇವತೆ ಎಂದು ಉಲ್ಲೇಖಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ದುರ್ಗಮಾಸುರ ಎಂಬ ಕ್ರೂರ ರಾಕ್ಷಸನು ತಿಲಕಾರಣ್ಯ ಎಂಬ ಕಾಡಿನಲ್ಲಿ ವಾಸಿಸುತ್ತಿದ್ದನು. ಅವನು ಕಾಡಿನಲ್ಲಿ ಧ್ಯಾನ ಮಾಡುವ ಸಾಧುಗಳಿಗೆ ಮತ್ತು ಹತ್ತಿರದ ಗ್ರಾಮಸ್ಥರಿಗೆ ನಿರಂತರವಾಗಿ ತೊಂದರೆ ಕೊಡುತ್ತಿದ್ದನು. ದುರ್ಗಮಾಸುರನ ಕ್ರೌರ್ಯದಿಂದ ಬೇಸತ್ತ ಋಷಿಗಳೆಲ್ಲರೂ ಸಹಾಯ ಕೋರಿ ದೇವತೆಗಳ ಬಳಿಗೆ ಬಂದರು. ಪಾರ್ವತೀ ದೇವಿಯ ರೂಪವಾದ ಆದಿಶಕ್ತಿಯು ದುರ್ಗಮಾಸುರನನ್ನ ಸಂಹರಿಸಿದಳು. ಅಮ್ಮನವರಿಗೆ ವಿವಿಧ ಹೆಸರುಗಳಿವೆ. ಬನ ಎಂದರೆ ಕಾಡು, ಶಂಕರಿ ಎಂದರೆ ಪಾರ್ವತಿಯ ರೂಪ ಅಥವಾ ಶಿವನ ಶಕ್ತಿ. ಈ ಕಾರಣಕ್ಕಾಗಿ ಬನಶಂಕರಿ ಎಂದು ಹೆಸರಿಡಲಾಯಿತು. ಬನಶಂಕರಿ ಅಮ್ಮನ ಇನ್ನೊಂದು ಹೆಸರು ಶಾಕಾಂಬರಿ. ಇದರ ಹಿಂದೆ ಒಂದು ಕುತೂಹಲಕಾರಿಯಾದ ಕಥೆಯೂ ಇದೆ. ಒಂದಾನೊಂದು ಕಾಲದಲ್ಲಿ ನಗರವೊಂದು ಬರಗಾಲದ ಸುಳಿಯಲ್ಲಿತ್ತು. ಅಲ್ಲಿನ ನಿವಾಸಿಗಳಿಗೆ ಜೀವನೋಪಾಯಕ್ಕೆ ಏನೂ ಉಳಿದಿರಲಿಲ್ಲ. ಇದರಿಂದ ನಾಗರಿಕರು ದೇವತೆಗಳ ಬಳಿ ಕೋರಿದರು. ಬನಶಂಕರಿ ದೇವಿಯು ತನ್ನ ಕಣ್ಣೀರಿಂದ ಭೂಮಿಯ ತಾಯಿಯ ದಾಹವನ್ನು ನೀಗಿಸಿ ತನ್ನ ಭಕ್ತರಿಗೆ ಜೀವ ನೀಡಿದಳು. ಭಕ್ತರ ಹಸಿವು ನೀಗಿಸಲು ದೇವಿಯು ತರಕಾರಿಗಳನ್ನು ಸೃಷ್ಟಿಸಿದಳು. ದೇವಸ್ಥಾನದ ಸುತ್ತಲಿನ ಕಾಡುಗಳಲ್ಲಿ ಇಂದಿಗೂ ತೆಂಗು, ಬಾಳೆ ಇತ್ಯಾದಿ ಮರಗಳಿರುವುದು ಕೂಡ ಇದನ್ನು ಸೂಚಿಸುತ್ತದೆ. ಈ ದಂತಕಥೆಯಿಂದಾಗಿ ದೇವಿಯನ್ನು ದೇವಿ ಶಾಕಾಂಬರಿ ಎಂದು ಕರೆಯುತ್ತಾರೆ. ಶಾಕಾಂಬರಿ ದೇವಿಯನ್ನು ದುರ್ಗಾ ಸಪ್ತಶತಿಯಲ್ಲಿ ಉಲ್ಲೇಖಿಸಲಾಗಿದೆ. ಅಲ್ಲದೆ ಭಕ್ತರು ಬನಶಂಕರಿ ದೇವಿಯನ್ನು ಬಾಳವ್ವ, ಬಾಣದವ್ವ, ಶಿರವಂತಿ, ಚೌಡಮ್ಮ, ಚೌಡೇಶ್ವರಿ, ಸಂಕವ್ವ, ವನದುರ್ಗೆ, ವನಶಂಕರಿ ಹೀಗೆ ಹಲವು ಹೆಸರುಗಳಿಂದ ಪೂಜಿಸುತ್ತಾರೆ. ದೇವಿಯು ಸಿಂಹಾರೂಢಳು, ಅಂದರೆ ಸಿಂಹವಾಹನದ ಮೇಲೆ ಏರಿದ್ದಾಳೆ. ದೇವಾಲಯದ ವಾಸ್ತುಶಿಲ್ಪ. ದೇವಾಲಯದ ಒಳಗೆ ಕಪ್ಪು ಬಂಡೆಯಲ್ಲಿ ಕೆತ್ತಿದ ಅಮ್ಮನ ಪ್ರತಿಮೆ ಬಹಳ ಆಕರ್ಷಕವಾಗಿದೆ. ಬನಶಂಕರಿ ದೇವಿಯ ದೇವಾಲಯದ ಪ್ರಸ್ತುತ ರೂಪವನ್ನು ವಿಜಯನಗರದ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ಮೂಲ ದೇವಾಲಯವನ್ನು ದ್ರಾವಿಡ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಸುತ್ತಲೂ ಎತ್ತರದ ಸಸ್ಯವರ್ಗವಿದೆ.
ದೇವಾಲಯವು ಚೌಕಾಕಾರದ ಮಂಟಪವನ್ನು ಹೊಂದಿದೆ. ದೇವಾಲಯದ ಮುಂಭಾಗದಲ್ಲಿ ಪ್ರವೇಶದ್ವಾರದ ಮೇಲೆ ಎತ್ತರದ ಗೋಪುರವಿದ್ದು ಅದರ ಮೇಲೆ ಅನೇಕ ದೇವರು ಮತ್ತು ದೇವತೆಗಳ ಶಿಲ್ಪಗಳಿವೆ. ಅನೇಕ ಪೌರಾಣಿಕ ಪಾತ್ರಗಳನ್ನು ಕೆತ್ತಲಾಗಿದೆ. ಗರ್ಭಗುಡಿಯ ಮುಂಭಾಗದಲ್ಲಿ ಮುಖಮಂಟಪ ಮತ್ತು ಅರ್ಧ ಮಂಟಪವಿದೆ. ಗರ್ಭಗುಡಿಯ ಮೇಲೆ ಶಿಖರ ಅಥವಾ ವಿಮಾನವಿದೆ. ಗರ್ಭಗುಡಿಯ ಒಳಗೆ ದೇವಿಯು ತನ್ನ ವಾಹನವಾದ ಸಿಂಹದ ಮೇಲೆ ಕುಳಿತಿದ್ದಾಳೆ ಮತ್ತು ರಾಕ್ಷಸನ ತಲೆಯಿಲ್ಲದ ಮುಂಡವನ್ನ ತನ್ನ ಪಾದಗಳ ಕೆಳಗೆ ಹಿಡಿದಿದ್ದಾಳೆ. 8 ತೋಳುಗಳುಳ್ಳ ಬನಶಂಕರಿ ಅಮ್ಮನವರ ಕೈಯಲ್ಲಿ ತ್ರಿಶೂಲ, ಗಂಟೆ, ಢಮರು, ಖಡ್ಗ, ಗುರಾಣಿ ಮತ್ತು ರಾಕ್ಷಸ ತಲೆಗಳಿವೆ. ತರಕಾರಿ ಹಬ್ಬ banashankari jatre ಜನಪ್ರಿಯ ದೇವಾಲಯದ ಮುಂಭಾಗದಲ್ಲಿ ಹರಿದ್ರ ತೀರ್ಥ ಎಂಬ ಹೆಸರಿನ ನೀರಿನ ತೊಟ್ಟಿ ಅಥವಾ ಕಲ್ಯಾಣಿ ಇದೆ. ಈ ಕಲ್ಯಾಣಿಗೆ ಸಂಬಂಧಿಸಿದಂತೆ ಒಂದು ವಿಶಿಷ್ಟ ಆಚರಣೆಯೂ ಇದೆ. ದೇವಿಯು ರಾಹುವಿನ ಅಚ್ಚುಮೆಚ್ಚಿನ ದೇವತೆ. ಅದಕ್ಕಾಗಿಯೇ ಭಕ್ತರು ಇಲ್ಲಿ ರಾಹುಕಾಲದಲ್ಲಿ ನಿಂಬೆ ದೀಪಗಳನ್ನು ಹಚ್ಚುತ್ತಾರೆ. ಈ ಆಚರಣೆಯ ಮೂಲಕ ರಾಹುದೋಷದಿಂದ ಮುಕ್ತಿ ಸಿಗುತ್ತದೆ ಎಂದು ನಂಬುತ್ತಾರೆ. ಬನಶಂಕರಿ ದೇವಿಗೆ ವಿವಿಧ ಬಗೆಯ ಖಾದ್ಯಗಳನ್ನು ತಯಾರಿಸಿ ನೈವೇದ್ಯ ಮಾಡುತ್ತಾರೆ. ಈ ಆಚರಣೆಯನ್ನು ಹಲವು ದಶಕಗಳಿಂದ ನಿರಂತರವಾಗಿ ಅನುಸರಿಸಲಾಗುತ್ತಿದೆ. ಈ ಹಬ್ಬದಲ್ಲಿ ವಿವಿಧ ತರಕಾರಿಗಳನ್ನು ಬಳಸಿ ಒಟ್ಟು 108 ಬಗೆಯ ಖಾದ್ಯಗಳನ್ನು ತಯಾರಿಸಿ ದೇವಿಗೆ ನೈವೇದ್ಯ ಮಾಡಲಾಗುತ್ತದೆ. ಉತ್ತರ ಕರ್ನಾಟಕದಲ್ಲಿ ನಡೆಯುವ ಮತ್ತೊಂದು ಜನಪ್ರಿಯ ಸಾಂಸ್ಕೃತಿಕ ಕಾರ್ಯಕ್ರಮವೆಂದರೆ banashankari jatre. ಇದು 3 ವಾರಗಳ ಕಾಲ ನಡೆಯುವ ವಾರ್ಷಿಕ ಜಾತ್ರೆಯಾಗಿದೆ. ದೇವಸ್ಥಾನಕ್ಕೆ ತಲುಪುವ ಬಗೆ ಹೀಗಿದೆ. ದೇವಸ್ಥಾನವು ಪಟ್ಟಣದ ಹೊರವಲಯದಲ್ಲಿದೆಯಾದರೂ ರಸ್ತೆಯ ಮೂಲಕ ಸುಲಭವಾಗಿ ತಲುಪಬಹುದು. ಬಾದಾಮಿಯನ್ನು ತಲುಪಿದ ಕೂಡಲೇ ಅಲ್ಲಿಂದ ಸುಮಾರು 4 ಕಿಲೋಮೀಟರ್ ದೂರದಲ್ಲಿರುವ ಬನಶಂಕರಿಗೆ ಹೋಗಬೇಕು. ರೈಲು ಪ್ರಯಾಣವನ್ನು ಇಷ್ಟಪಡುವವರು ಬಾದಾಮಿಗೆ ರೈಲಿನಲ್ಲಿಯೇ ಹೋಗಬಹುದು. ಬಾದಾಮಿ ತಲುಪಿದಾಗ KSRTC ಬಸ್ಸುಗಳ ಬನಶಂಕರಿ ಕಡೆಗೆ ಹೋಗುತ್ತವೆ.